ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ನಾನು Manjula Murali Mohan, welcome to Manjus Vlog. ನಾಳೆ ಆಷಾಢದ ಮೊದಲನೇ ಶುಕ್ರವಾರ ಲಕ್ಷ್ಮೀ ಪೂಜೆನ ಈ ರೀತಿ ಮಾಡ್ಕೊಳ್ಳಿ. ನನಗೆ ತಿಳಿದಿರೋ ಮಟ್ಟಿಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಪೂಜೆ ಮಾಡೋ ವಿಧಾನನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಲಕ್ಷ್ಮೀ ಪೂಜೆಗೆ ಬೇಕಾಗಿರುವಂಥ ಸಾಮಗ್ರಿಗಳನ್ನ ನೋಡ್ಬಿಡೋಣ ಬನ್ನಿ. ಹಸಿರು ಬಳೆ, ಅಮ್ಮನಿಗೆ ಹಸಿರು ಮತ್ತು ಕೆಂಪು ಬಳೆ ತುಂಬ ಇಷ್ಟ. ನಾನು ಹಸಿರು ಬಳೆ ಇಟ್ಟಿದ್ದೀನಿ. ಮೋತಿ ಚಕ್ರ, ಇದು ಬಂದು ಗುಲಗಂಜಿ. ಗುಲಗಂಜಿನಲ್ಲಿ ನಾನು 2 ಮುತ್ತು 2 ಹವಳ ಹಾಕಿದ್ದೀನಿ. ಬಟ್ಲಡಿಕೆ, ಶ್ರೀಫಲ, ಇದನ್ನ ಶ್ರೀಫಲ ಅಂತಾರೆ. ಇದು ಲಕ್ಷ್ಮಿ ಕವಡೆ, ಅರ್ಶಿನದ ಕೊಂಬು, ಗೋಮತಿ ಚಕ್ರ, ಇದು ತಾವರೆ ಬೀಜ. ಇದನ್ನ ನೀವು ಅಮ್ಮನ ಫೋಟೋಗೆ, ಲಕ್ಷ್ಮಿ ಫೋಟೋಗೆ ಹಾರದ ರೀತಿ ಕೂಡ ಹಾಕ್ಬೋದು. ಹಾಗೆ ಅಮ್ಮನಿಗೆ ಅಷ್ಟೋತ್ರಗಳನ್ನ ಹೇಳುವಾಗ ಕೂಡ ಬಳಸ್ಬೋದು. 108 ಇರುತ್ತೆ, 108 ಹೆಸರುಗಳನ್ನ ನಾವು ಅಷ್ಟೋತ್ರ ಮಾಡುವಾಗ ಕೂಡ ಬಳಸ್ಬೋದು. ಇದಿಷ್ಟು ಲಕ್ಷ್ಮಿಗೆ ತುಂಬ ಪ್ರಿಯವಾದದ್ದು. ಆದಷ್ಟು ನಾಳೆ ಹೊಸಲು ಪೂಜೆ ಮಾಡಿದಾಗ ಗೋಮಯನಿಟ್ಟು ಮೊದಲು ಪೂಜೆ ಮಾಡಿ. ಲಕ್ಷ್ಮಿಗೆ ಗೋಮಯ ತುಂಬ ಪ್ರಿಯವಾದದ್ದು. ಹಾಗೆ ತುಂಬ ಮುಖ್ಯವಾದದ್ದು ಪೂಜೆಗೂ ಮೊದಲು ಗಂಜಲ, ಹಸುವಿನ ಗಂಜಲ, ಪಚ್ಚಕರ್ಪೂರ, ತೀರ್ಥಕ್ಕೂ ಕೂಡ ನೀವು ಇದನ್ನು ಬಳಸ್ಬೋದು. ಸಾಂಬ್ರಾಣಿ, ಬೆಟ್ಟದ ನೆಲ್ಲಿಕಾಯಿ. ಬೆಟ್ಟದ ನೆಲ್ಲಿಕಾಯಿ ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದದ್ದು. ಧೂಪ, ಒಂಬತ್ತೆಳೆ ದಾರ. ಪೂಜೆಗಳಿಗೆ ಹೆಚ್ಚಾಗಿ ಒಂಬತ್ತೆಳೆ ದಾರ ಬಳಸ್ತೀವಿ. ಇನ್ನು ಹಬ್ಬಗಳು ಬರ್ತಾ ಇರೋದ್ರಿಂದ ಒಂಬತ್ತೆಳೆ ದಾರಗಳನ್ನ ಎಲ್ಲದಕ್ಕೂ ಬಳಸಬೇಕಾಗತ್ತೆ. ಆದ್ದರಿಂದ ನಾನು ಒಂಬತ್ತೆಳೆ ದಾರ ತೊಗೊಂಡು ಬಂದಿದ್ದೀನಿ. ಗೆಜ್ಜೆ ವಸ್ತ್ರಕ್ಕೆ ನಾನು ಈ ಥರ ಕಾಟನ್ ತೊಗೊಂಡು ಬಂದಿದ್ದೀನಿ. ಗೆಜ್ಜೆ ವಸ್ತ್ರ ನಾನೇ ಮಾಡ್ಕೋತೀನಿ, ಅದರಿಂದ ಕಾಟನ್ ತಂದಿದ್ದೀನಿ. ಟೈಮ್ ಇರೋವಾಗ ಮಾಡ್ತೀನಿ, ಟೈಮ್ ಇಲ್ಲದೆ ಇರೋವಾಗ ರೆಡಿ ಇರೋದನ್ನೇ ದೇವಿಗೆ ಹಾಕ್ತೀನಿ. ಇದಿಷ್ಟು ಮಹಾಲಕ್ಷ್ಮಿ ಪೂಜೆಗೆ ಬೇಕಾಗಿರುವಂಥ ಸಾಮಗ್ರಿಗಳು. ನಾನಿಲ್ಲಿ ಹಿತ್ತಾಳೆದು ಲಕ್ಷ್ಮಿ ಕಾಸನ್ನು ಬಳಸಿದ್ದೀನಿ ಅರ್ಚನೆ ಮಾಡೋದಕ್ಕೋಸ್ಕರ. ಶ್ರೀಚಕ್ರ ಇದೆ ಇದರಲ್ಲಿ. ಒಂದು ಮಹಾಲಕ್ಷ್ಮಿದು ಕಾಯಿನ್ ತೊಗೊಂಡಿದ್ದೀನಿ. ಇದ್ದರೆ ಇದನ್ನು ಮಾಡ್ಬೋದು, ಇಲ್ಲದೆ ಇದ್ದರೆ 5 ರೂಪಾಯಿದು 108 ಕಾಯಿನ್ ಹಿತ್ತಾಳೆದು ತೊಗೊಂಡು ನೀವು ದೇವ್ರಿಗೆ ಅರ್ಚನೆ ಮಾಡ್ಬೋದು. ಒಂದು ವೇಳೆ ಅಷ್ಟೋತ್ರ ಹೇಳೋದಿಕ್ಕೆ ಬರಲ್ಲ ಅಥವಾ ಅರ್ಚನೆ ಮಾಡೋದಿಕ್ಕೆ ಬರಲ್ಲ ಅಂದರೆ ನೀವು ಆಡಿಯೋ ಪ್ಲೇ ಮಾಡಿಟ್ಟು ಮೊಬೈಲಲ್ಲಿ ಅಥವಾ ಟಿವಿನಲ್ಲಿ ನೀವು ಪೂಜೆ ಮಾಡ್ಬೋದು.
ಆದಷ್ಟು ಪೂಜೆಗೆ ನೀವು ಬಟ್ಲಡಿಕೆ ಬಳಸಿ, ಬಟ್ಲಡಿಕೆ ತುಂಬ ಒಳ್ಳೆಯದು. ಚೂರಡಿಕೆಗಳು ಬರುತ್ತೆ, ಅದನ್ನು ಬಳಸಬೇಡಿ. ಹಾಗೆ ಲಕ್ಷ್ಮೀ ಪೂಜೆಗೆ ನೀವು ಅಭಿಷೇಕ ಮಾಡ್ತೀನಂದರೆ ಹಾಲು, ತುಪ್ಪ, ಮೊಸರು, ಸಕ್ಕರೆ, ಎಳ್ನೀರು, ನೀರು, ಶ್ರೀಗಂಧ, ಅರಿಶಿನ, ಕುಂಕುಮ ಇಷ್ಟನ್ನು ಕೂಡ ಬಳಸ್ತೀರ. ಇದೆಲ್ಲ ನಿಮಗೆ ಗೊತ್ತೇ ಇರುತ್ತೆ. ಇದಿಷ್ಟನ್ನು ಹಾಕಿ ಅಮ್ಮಂಗೆ ಅಭಿಷೇಕ ಮಾಡಿ ಕೂಡ ನೀವು ಪೂಜೆ ಮಾಡ್ಬೋದು. ಅರ್ಚನೆ ಮಾಡಿಕೊಂಡು ಕೂಡ, ಕುಂಕುಮಾರ್ಚನೆ ಮಾಡಿಕೊಂಡು ಕೂಡ ನೀವು ಪೂಜೆ ಮಾಡ್ಬೋದು, ನಿಮ್ಮ ಅನುಕೂಲ. ಇದಿಷ್ಟನ್ನು ಇಟ್ಟು ನಾಳೆ ಬೆಳಿಗ್ಗೆ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಆಗಲಿಲ್ಲ, ನಾವು ಕೆಲ್ಸಕ್ಕೆ ಹೋಗಿ ಬರ್ತೀವಿ ಅನ್ನೋಂಥವ್ರು ಸಂಜೆ ಕೂಡ ಬಂದು ನೀವು ಪೂಜೆ ಮಾಡ್ಬೋದು. ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡಿ, ತುಂಬಾ ಒಳ್ಳೆಯದು. ನನ್ನ ತಿಳುವಳಿಕೆನಲ್ಲಿ ಎಷ್ಟಿದೆ ಅಷ್ಟನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದಕ್ಕಿಂತ ಏನಾದರೂ ನಿಮಗೂ ತಿಳಿದಿದ್ರೆ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸ್ಕೋಬೋದು. ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಏನಾದರೂ ತಿದ್ಕೊಳ್ಳೋ ಅಂಥದ್ದಿದ್ರೆ ನೀವು ಕಮೆಂಟಲ್ಲಿ ತಿಳಿಸಿ, ನಾನು ಅದನ್ನು ಸರಿಪಡಿಸ್ಕೊತೀನಿ. ನಾನು ಪೂಜೆ ಮಾಡೋ ವಿಧಾನನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ನಾಳೆ ಶುಕ್ರವಾರದ ಪೂಜೆನ ಹೇಗೆ ಮಾಡ್ತೀನಿ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆದಷ್ಟು ನಾಳೆ ಬೆಳಿಗ್ಗೆ ಇದನ್ನು ಈ ವಾರ ತರೋಕ್ಕಾಗಲಿಲ್ಲ ಅಂದರೂ ಮುಂದಿನ ವಾರದಿಂದ ಕೂಡ ನೀವು ತಗೊಬಂದಿಟ್ಟು, ಇನ್ನು ಶ್ರಾವಣ ಮಾಸ ಶುರು ಆಗ್ತಿರೋದ್ರಿಂದ ಶ್ರಾವಣ ಮಾಸಕ್ಕೂ ನೀವು ಇದನ್ನೆಲ್ಲ ಬಳಸಲೇಬೇಕು. ಸೊ ಪೂಜೆ ಮಾಡಿ ಇದನ್ನೆಲ್ಲ ಇಟ್ಟು ನೀವು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಲಕ್ಷ್ಮಿಗೂ ತುಂಬ ಪ್ರಿಯವಾದದ್ದು, ಹಾಗೆ ವಿಷ್ಣುಗೂ ಕೂಡ ತುಂಬಾ ಪ್ರಿಯವಾದದ್ದು. ವಿಷ್ಣು ಪೂಜೆಗೂ ನಾವು ಇದನ್ನೆಲ್ಲ ಬಳಸ್ತೀವಿ ಕೂಡ. ಇದರಲ್ಲಿ ವಿಷ್ಣು ಚಕ್ರ ಒಂದನ್ನು ನಾನಿಲ್ಲಿ ತೊಗೊಂಡು ಬಂದಿಲ್ಲ. ಶ್ರಾವಣ ಮಾಸದಲ್ಲಿ ವಿಷ್ಣು ಚಕ್ರನ ಬಳಸ್ತೀವಿ. ನಾಳೆ ಹೊಸ್ಲು ಪೂಜೆ ಮಾಡಿ ಸಿಂಪಲ್ಲಾಗಿ ನೀವು ಮನೆಯಲ್ಲಿ ಏನಿದೆಯೋ ಅದನ್ನೇ ಇಟ್ಟು ನೀವು ಪೂಜೆ ಮಾಡ್ಬೋದು. ಹಾಗೆ ಆದಷ್ಟು ಅಮ್ಮನಿಗೆ ಕನಕಾಂಬ್ರ ಹೂವು ತುಂಬಾ ಇಷ್ಟ. ದೇವ್ರಿಗೆ ನೈವೇದ್ಯಕ್ಕೆ ನೀವು ಪ್ರಸಾದ ಮಾಡೋಕ್ಕಾದರೆ ಕೇಸರಿ ಬಾತ್ ಅಥವಾ ಕೊಬ್ಬರಿಯಿಂದ ಬಳಸಿರುವಂಥ ಯಾವುದನ್ನಾದರೂ ನೀವು ನೈವೇದ್ಯ ಮಾಡ್ಬೋದು. ಸಮಯ ಸಿಗಲಿಲ್ಲ ಅಂದರೆ ಒಂದು ಗ್ಲಾಸ್ ಹಾಲನ್ನ ಇಟ್ಟು ನೀವು ನೈವೇದ್ಯ ಮಾಡ್ಕೋಬೋದು. 5 ಫಲನ ಇಟ್ಟರೆ ತುಂಬ ಒಳ್ಳೆಯದು. ಆಗಲಿಲ್ಲ ಅನ್ನೋಂಥವ್ರು ಒಂದು ಫಲ ಕೂಡ ಇಟ್ಟು. ಲಕ್ಷ್ಮಿಗೆ ದಾಳಂಬ್ರಿ ಹಣ್ಣು ತುಂಬ ಪ್ರಿಯವಾದದ್ದು, ಅದನ್ನು ಇಟ್ಟು ನೀವು ನೈವೇದ್ಯ ಮಾಡ್ಬೋದು. ಹಾಗೆ ಸುಹಾಸಿನಿ ಸಂಕೇತ, ಸೌಭಾಗ್ಯದ ಸಂಕೇತ ಅರ್ಶಿನ ಕುಂಕುಮ ಚೆನ್ನಾಗಿ ಹಚ್ಕೊಂಡು ಹೂ ಮುಡ್ಕೊಂಡು ಕೈಗಳು ತುಂಬ ಕೈಗಳು ಬಳೆ ಇರಲಿ, ಹಾಗೆ ಮೂಗುತಿ ಕಿವಿ ಓಲೆ ಇರಲಿ, ಕೈಗಳಿಗೆ ಗೋರಂಟಿ ಹಚ್ಕೊಳ್ಳಿ. ಕಾಲು ಗೆಜ್ಜೆ ಹಾಕೊಳ್ಳೋದನ್ನು ಮರಿಬೇಡಿ. ಕಾಲು ಗೆಜ್ಜೆ ಹಾಕಿದ್ರೆ ಲಕ್ಷ್ಮಿ ಕಟಾಕ್ಷ ಇರುತ್ತೆ, ನಮಗೂ ಕೂಡ ತುಂಬ ಒಳ್ಳೆಯದು. ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you so much for watching.